ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಂ, ನನ್ನ ಚಾನಲಿನ ಯಾರ್ಯಾರು ನೋಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ನೈಟು ಸಖತ್ತು ಮಳೆ ಫ್ರೆಂಡ್ಸ್, ಅದರಿಂದ ಜೆ ಸಿ ಬಿ ಒಳಗೇ ಮೊಬೈಲ್ ಚಾರ್ಜ್ ಇಟ್ಟಿದ್ದೆ, ಚಾರ್ಜ್ ತಗೊಳೋಣ ಅಂತ ಬಂದೆ. ಹಾಗೇ ತರಕಾರಿ ಎಲ್ಲ ತರಿಸಿದ್ದೆ, ತರಕಾರಿ ಹಣ್ಣು ಮತ್ತು ಹುಡುಗರಿಗೆ ಬಿಸ್ಕೆಟು ಎಲ್ಲ ಬೆಳಗ್ಗೆನೇ ಬಂದು ಹೋಗಿದ್ರು, ತರಿಸಿದ್ದೆ. ಹಾಗೆಯೇ ಅವನ್ನೆಲ್ಲ ಎತ್ತಿಟ್ಟು ಈಗ ಸ್ವೀಟು ಕೂಡ ತಂದಿದ್ದರು, ಬಿಸ್ಕೆಟು ಮತ್ತು ಲೇಸು ಎಲ್ಲ ತರಿಸಿದ್ದು. ಲೇಸ್ ಕೊಡಬಾರ್ದು ಅಂತಾರೆ ಮಕ್ಕಳಿಗೆ, ಆದರೆ ಮಕ್ಕಳು ನಾವು ಹೇಳ್ದಂಗೆ ಕೇಳಲ್ವಲ್ಲ, ಅದಕ್ಕೆ ಆಪಲ್ಲು ಎಲ್ಲ ತರಿಸಿದ್ದೆ. ಏಕೆಂದರೆ ದೊಡ್ಡವನಿಗೆ ಏನು ಕೊಡೋಂಗಿಲ್ಲ, ನಾನ್ ವೆಜ್ಜು ಏನು ಕೊಡೋಂಗಿಲ್ಲ, ಅಮ್ಮ ಆಗಿದೆಯಲ್ಲ ಹಿಂದಿನ ಬ್ಲಾಗ್ನಲ್ಲಿ ಹೇಳಿದ್ನಲ್ಲ ನಾನು, ಅದಕ್ಕೋಸ್ಕರ ಲೇಟಾಗಿ ಅಪ್ಲೋಡ್ ಆಗ್ತಿದೆ ವೀಡಿಯೋ. ಇನ್ನೂ ಹುಷಾರಿಲ್ಲದಕ್ಕೆ ಮುಂದೆ ಹೇಳ್ತೀನಿ ಏನಾಗಿದೆ ಅಂತ. ನೋಡಿ, ನಮ್ಮ ಕಡೆ ಎಷ್ಟು ಜೋರು ಮಳೆ ಬಂದಿದೆ ಅಂತ, ತುಂಬ ಜೋರು ಮಳೆ ಬಂದಿದೆ. ಅದಕ್ಕೆ ಅವನಿಗೆ ಏನು ಕೊಡೋಂಗಿಲ್ವಲ್ಲ ಅಂಥೇಳಿ ಹಣ್ಣು ಮತ್ತು ಸ್ವೀಟು ಮತ್ತು ಬಿಸ್ಕೆಟು ಎಲ್ಲ ತರಿಸಿದ್ದೆ. ಇನ್ನು ಅದು ಅಮ್ಮ ಇಳಿಯೋವರೆಗೂ ಏನು ನಾನ್ ವೆಜ್ ಕೊಡೋಂಗಿಲ್ಲ, ಸೂತ್ಕ ಆಗೋಂಗಿಲ್ಲ, ಡೈಲಿ ಸ್ನಾನ ಮತ್ತು ಮಡಿ ಬಟ್ಟೆಲೇ ಮಲಗಿಸ್ಬೇಕು, ಬಿಳಿ ಬಟ್ಟೆ ಹೊಸಿ ಅದು ಮಲಗಿಸ್ಬೇಕು. ಯಾಕೆಂದರೆ ತಿರ್ಗಾ ಅಮ್ಮ ಆಗುತ್ತೆ, ಅದಕ್ಕೋಸ್ಕರ ಅವನು ಒಂಬತ್ತು ದಿವಸ, ಎಷ್ಟು ದಿನ, ಮೂರು ದಿವಸ ಐದು ದಿವಸ ಮಡಿಲೇ ಇಡಬೇಕು. ಅದಕ್ಕೋಸ್ಕರ ಅದನ್ನೆಲ್ಲ ತರಿಸಿ ಅವನಿಗೆ ಅವ್ನು ಕೇಳ್ತೀನಿ, ಏನು ಕೇಳ್ತಾನೋ ಅದನ್ನು ಮಾಡ್ಕೊಂಡು. ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ಅಲ್ಲಿ ಬರಬೇಕಾದ್ರೆ ಹಾಸ್ಪಿಟಲ್ಗೆ ಇನ್ನೊಂದು ಇಂಜೆಕ್ಷನ್ ಇತ್ತು, ಇಂಜೆಕ್ಷನ್ನು ಇರಲಿ ಮತ್ತು ನಾಟಿ ಇದು ಇರಲಿ ಅಂತೇಳಿ ಆ ಇಂಜೆಕ್ಷನ್ ಹಾಕಿಸ್ಕೊಂಬಂದ್ವಿ. ಹಾಕಿಸ್ಕೊಂಬರಕ್ಕೆ ಹೋದಾಗ ವೆದರು ನೋಡಿ ಈಗ ಜೀರ್ಜಿಂಬೆ ಸಿಕ್ತು ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಹಳ್ಳಿ ಕಡೆ ಇದು ಅಪರೂಪ, ಮುಂಚೆ ಸಖತ್ತು ಚೆನ್ನಾಗಿ ಇಟ್ಕೊಂಡು ಆಡ್ಸೋರು, ಇವಾಗ ಅಪರೂಪ ಇಟ್ಕೊಳ್ಳೋದು ಸಿಗೋದೇ ಅಪರೂಪ ಇವಾಗ. ಹಾಗೆಯೇ ನಮ್ಮಮ್ಮ ನನ್ನ ಮಕ್ಕಳಿಗೆ ಬಿಟ್ಟರೆ ಆರೋಗುತ್ತೆ ಅಂತ ಹೇಳಿ ದಾರ ಕಟ್ಕೊಡ್ತಿದ್ದಾರೆ, ಆ ದಾರ ಇಟ್ಕೊಂಡು ಆಟ ಆಡ್ತಾರೆ ಅಂತ ಹೇಳಿ. ಹಾಗೆಯೇ ನೋಡಿ ಎಷ್ಟು ಚೆನ್ನಾಗಿ ಎಲ್ಲೆಲ್ಲಿ ಬೇಕೆಂದರೂ ಅಲ್ಲಲ್ಲಿ ಓಡಾಡ್ತಾನೆ ಇದೆ. ನಮ್ಮ ಹಳ್ಳಿ ಕಡೆ ನೋಡೋಕ್ಕೆಲ್ಲದು ಡೈರೆಕ್ಟ್ ನೋಡೋಕ್ಕೆ ಸಿಗುತ್ತೆ, ಅದೇ ಸಿಟಿಗಳಲ್ಲಿ ಸಿಗೋದಿಲ್ಲ. ಇದೆಲ್ಲ ನೋಡಬೇಕು ಅಂದರೆ ತುಂಬ ಅದೃಷ್ಟ ಮಾಡಿರಬೇಕು, ಯಾಕೆಂದರೆ ಒಂದೊಂದು ನೋಡೋದಕ್ಕೆ ಸಿಗೋದೇ ಇಲ್ಲ. ಆದರೆ ಇವಾಗ ಸಿಗೋದು ಅಪರೂಪ, ಇದು ಹಳ್ಳಿ ಕಡೆಯೂ ಸಿಗೋದು ಅಪರೂಪ, ಆದರೆ ಇವಾಗ ಸಿಗ್ತಾಯಿದೆ. ಸಿಕ್ಕಿತ್ತು, ನಾನು ಇಟ್ಕೊಂಬಂದೆ ತೋರ್ಸೋಣ ಅಂತ ಹೇಳಿ. ನನಗೂ ನೋಡಿದ್ದೆ, ಆದರೆ ಇದು ಬೇರೆದೋ ಇಲ್ಲ ಇದೆಯೋ ಅಂತ ಹೇಳಿ ಗೊತ್ತಿರಲಿಲ್ಲ. ತಿರ್ಗಾ ಇಟ್ಕೊಂಬಂದು ನಮ್ಮಮ್ಮ ತೋರಿಸೋ ಹೊತ್ತಿಗೆ ಇಲ್ಲ ಇದು ಜೀರ್ಜಿಂಬೆನೇ ಅಂತೇಳಿ. ನಮ್ಮ ಮಕ್ಕಳಿಗೆ ನಮ್ಮಮ್ಮನೇ ಚೆನ್ನಾಗಿ ಆಟ ಆಡಿಸ್ತಿತ್ತು ಅದನ್ನ, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಸೊಪ್ಪು ಎಲ್ಲ ತಂದು ಹಾಕಿದ್ರು, ತಿಂದು ತಿರ್ಗಾ ಆಟ ಆಡ್ತಾಯಿದ್ದೆ. ತಿರ್ಗಾ ಇನ್ನೊಂದು ಸ್ವಲ್ಪ ತರಕ್ಕೆ ಹೋಗಿದ್ದಾರೆ, ತರ್ತಾರೆ.
ಇದು ಲೇಟಾಗಿ ಅಪ್ಲೋಡ್ ಆಗ್ತಾಯಿದೆ ಅಂದರೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಮುಂದೆ ಇದರಲ್ಲಿ ಹೇಳ್ತೀನಿ ಏನಾಗಿತ್ತು ಯಾಕೆ ಅಂತ. ಹಾಗೆಯೇ ನುಗ್ಗೆ ಸೊಪ್ಪಿಂದು ಬಸ್ಸಾರು ಮಾಡ್ಕೊಂಬಿಡೋಣ ನಾಯಿ ಬೆಳಗ್ಗೆನೇ ಅಂಥೇಳಿ ಮಾಡ್ಕೊತಿದ್ದೀನಿ. ಊಟ ಎಲ್ಲ ಆಯಿತು, ಇನ್ನೇನು ಬಿಸಿಲತ್ತಿತ್ತು. ಇದು ನಾನು ಮೂರು ತಿಂಗ್ಳಿಗೆ ಒಂದು ಸತಿ, ಎರಡು ತಿಂಗ್ಳಿಗೆ ಒಂದು ಸತಿ ಈ ಥರ ನಮ್ಮಲ್ಲಿ ಯಾವಾಗಲೂ ರೇಷನ್ ಇರಲೇಬೇಕು. ನಾನು ಈ ಥರ ಯಾವಾಗಲೂ ತರಿಸಿ ಮಡಗೇ ಇರ್ತೀನಿ, ಯಾಕೆಂದರೆ ನಾನು ಯಾವಾಗ ಟೈಮಾಗಿ ಏನು ಮಾಡಬೇಕು ಅಂತಲೇ ಹೇಳೋಕ್ಕಾಗಲ್ಲ, ಹಾಗೆ ಬರ್ತಿರ್ತಾರೆ ಹೋಗ್ತಿರ್ತಾರೆ. ಅದಕ್ಕೋಸ್ಕರ ನಾನು ಈ ಥರ ಎಲ್ಲ ತರಿಸಿ ಮಡಿಕೊಂಡಿರ್ತೀನಿ. ಅದಕ್ಕೆ ಇದನ್ನೆಲ್ಲ ಒಣಹಾಕ್ಬಿಟ್ಟು ಎತ್ತಿಡೋಣ, ರೇಷನ್ನು ತರಿಸಿದ್ನಲ್ಲ ಎತ್ತಿಡೋಣ, ತಿರ್ಗಾ ಮತ್ತೆ ಇದು ಹುಳ ಆಗಿಬಿಡುತ್ತೆ ಅಂತೇಳಿ ಎಲ್ಲ ಒಣ ಹಾಕ್ದೆ. ಎಷ್ಟು ಥರದ್ದಿದೆ ಅಂತೇಳಿ ನೋಡಿ ನನ್ನ ಮಗ ನಾನು ವೀಡಿಯೋ ಮಾಡ್ತಾಯಿರೋದಕ್ಕೆ ನಮಸ್ಕಾರ ಮಾಡ್ತಾಯಿದ್ದಾನೆ. ಎಲ್ಲ ಟ್ಯಾಕ್ಟ್ರಿ ಟೈಲರ್ ಒಳಗೆ ಒಣ ಹಾಕ್ಬಿಟ್ಟೆ. ಒಣಗಾಕಿದ್ದಾದಮೇಲೆ ಇದು ನಮ್ಮ ಆಂಟಿ ಮಗಳು ನಾವಿಬ್ಬರು ಬಟ್ಟೆ ಒಗ್ದಾಕ್ಬಿಡೋಣ, ಬಟ್ಟೆ ತೊಳೆದ್ಬಿಡೋಣ ಬೇಗ ಬೇಗ ಅಂತೇಳಿ ಬಿಸಿಲಾಗುತ್ತೆ ಅಂತ ಬಟ್ಟೆ ತೊಳೆದಾಕಿ ಮಧ್ಯಾಹ್ನ ಆಯಿತು ಎಲ್ಲ ಹಾರ ಹಾಕಿ. ಹಾಗೆಯೇ ನೋಡಿ ಸೊಪ್ಪು ಆವಾಗಲೇ ಒಂದು ಸತಿ ಹಾಕಿದ್ದು, ಇವಾಗ ಒಂದು ಸತಿ ಹಾಕಿದ್ದು. ನೋಡಿ ಹೆಂಗೆ ತಿಂತಾಯಿದೆ ಅಂತ, ತುಂಬ ಚೆನ್ನಾಗಿ ತಿಂತಿತ್ತು. ಹಾಗೆಯೇ ಬಿಸಿಲೂ ಹತ್ತಿತ್ತು, ಮಳೆ ಬರೋ ವಾತಾವರಣ ಆಗಿತ್ತು, ಆದರೂ ಬಿಸಿಲು ಹತ್ತಿತ್ತು. ಎಲ್ಲ ಒಗ್ದಾಕ್ಬಿಟ್ಟತ್ತ ಹಾರಾಕ್ಬಿಟ್ಟೆ. ಹಾಗೆ ಹಾಗೆ ಹೆಂಗೆ ಸಂಜೆ ಆಯಿತು ಅಂತಲೇ ಗೊತ್ತಾಗಲಿಲ್ಲ, ಅಲ್ಲೇ ಸಂಜೆ ಆಯಿತು. ಇದನ್ನೆಲ್ಲ ಹಾಗೀಗೆ ಹಾಕಿದರೆ ಎತ್ಕೊಳಕ್ಕಾಗಲ್ಲ ಅಂತ ಎಲ್ಲ ಕವರ್ ಮೇಲೆ ಮತ್ತು ಚೀಲದ ಮೇಲೆ ಹಾಕಿದ್ದೆ. ಎಲ್ಲ ಹೆಂಗೆ ಹೆಂಗೆ ಐತೋ ಇದನ್ನ ಅದನ್ನ ಹಂಗೆಲ್ಲ ಎತ್ತೆತ್ತಿ ಕೆಳಗೆ ಕೊಡ್ತೀವಿ. ಅದನ್ನ ನಮ್ಮಮ್ಮ ಕೇರ್ ಕೊಡ್ತೀನಿ ಅಂದೈತೆ, ಕೇರ್ ಕೊಡುತ್ತೆ. ಕ್ಲೀನ್ ಮಾಡಿಬಿಟ್ಟು ತಿರ್ಗಾ ಬಾಕ್ಸಿಗೆ ಎತ್ತಿಟ್ಬಿಟ್ರೆ, ಅಂದರೆ ಇದು ಆ ಹುಳ ಆಗ್ದಂಗೆ ಇರಬೇಕು ಅಂದರೆ ಆರಿಸಿ ಹಾಕಬೇಕು ಕಾಳು ಬಾಕ್ಸಿಗೆ, ಇಲ್ಲಾಂದರೆ ಹಾಗೆ ಹಾಕಿದರೆ ಈ ಹುಳ ಆಗ್ತೈತೆ. ತಿರ್ಗಾ ನೋಡಿ ಈ ಹಕ್ಕಿಗಳು ಎಷ್ಟು ಚೆನ್ನಾಗಿ ಇದು ಮಾಡ್ತಾಯಿದ್ದೀವಿ ಅಂತ ಅಲ್ಲಿ. ಹಾಗೆಯೇ ಆ ಬಕೆಟ್ ಎಲ್ಲ ಗ್ರೀಸ ಇದಾಗ ಆಯಿಲು ಫಿಲ್ಟ್ರು ಚೇಂಜ್ ಮಾಡಿದ್ರು ಜೆ ಸಿ ಬಿದು ಎಲ್ಲ ಅದ್ರದ್ದು ಎಲ್ಲ ತೊಳೆದು ಎತ್ತಿಕ್ಬೇಕು ಅಂತ ಇಟ್ಕೊಂಡಿದ್ದೀನಿ. ಹಾಗೆಯೇ ಮೊನ್ನೆ ಗಿಡ ಹಾಕಿದ್ನಿ ಅಂತ ನಾನು ತೋರಿಸಿದ್ನಲ್ಲ, ಅದ್ರದ್ದೇ ನೋಡಿ ಹೂವಲ್ಲೇ ಅರಳಿದೆ. ಒಂದು ಯಾವ ಕಲರ್ದು ಅಂತ ಒಂದು ಹೂವು ಬಿಟ್ಟು ಕೊಡ್ತಾರಲ್ಲ, ಅದು ಈ ಕಲರು ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಅಂತ, ತುಂಬ ಚೆನ್ನಾಗಿ ಅರಳಿತ್ತು. ಅದನ್ನ ಕಿತ್ತು ಎತ್ತಿಟ್ಟೆ. ಇನ್ನು ನೋಡಿ ನನ್ನ ಮಕ್ಕಳು ಎರಡು ಮೊಬೈಲ್ ತಂದಿದ್ದೀವಿ ಅಂತಂದರು. ನಾನೆಲ್ಲ ನಿಜ ಅಂದ್ಕೊಂಡ್ರೆ ಇದು ಒಂದು ಓಪೋ ಇದೆ, ಒಂದು ಸ್ಯಾಮ್ಸಂಗ್ ಇದೆ. ತಿನ್ನೋದು ಚಾಕ್ಲೇಟ್ ಅದರೊಳಗಿರೋದು ನೋಡಿ ಯಾವ ಥರ ಮಾಡಿದ್ದಾರೆ ಅಂತ. ಹಾಗೆಯೇ ಸಂಜೆ ಆಯಿತು, ಊಟ ಎಲ್ಲ ಆಯಿತು. ನೋಡಿ ನಾವು ಚೌಕಾಬಾರ ಆಡೋಣ ಬಾ ಅಂತೇಳಿ ನಮ್ಮಮ್ಮ ಕುಣಿಸ್ಕೊಂಡು ಕುಂತಿದ್ದಾರೆ ನಮ್ಮಿಬ್ಬರು ಮಕ್ಕಳು. ನಮ್ಮ ಸಣ್ಣನ ಮಾತ್ರ ಮೋಸ, ಅವ್ನು ಕರೆಕ್ಟಾಗಿ ಇಕ್ಕಕ್ಕೂ ಬರೋಲ್ಲ, ಆಡೋದು ಇಲ್ಲ, ಸುಮ್ಮನಿರೋದು ಇಲ್ಲ. ಹಾಗೆಯೇ ತಿರ್ಗಾ ನಮ್ಮ ಮನೆಯವರು, ನಮ್ಮ ಆಂಟಿ ಮಗಳು, ನಮ್ಮಮ್ಮ ಮೂವರು ಕುತ್ಕೊಂಡು ಚೌಕಾಬಾರ ಆಡ್ತಾಯಿದ್ದಾರೆ. ನಾನು ಆಡೋಕೆ ಹೋಗಲಿಲ್ಲ, ನನಗೆ ಕೆಲಸ ಇತ್ತು ಅಂತ ನಾನು ಕೆಲಸ ಮಾಡ್ಕೊತಿದ್ದೆ. ಹಾಗೆಯೇ ಗೆದ್ದಿದ್ದು ನಮ್ಮಮ್ಮನೇ, ಅವರಿಬ್ಬರು ಸೋತರು. ನಮ್ಮ ಮನೆಯವ್ರು ಮಾತ್ರ ಒಂದೊಂದೇ ಮನೆ ಮುಂದೆ ಇಟ್ಬಿಟ್ಟು ಇದು ಮಾಡಿ. ಬಾಯ್, ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನೊಂದಿಗೆ.